ಕುಡುಕ? ಹೌದು, ನಾನೊಬ್ಬ ಕುಡುಕ. ನಾನು ಏಕೆ ಕುಡುಕನಾದೆ? ನನ್ನ ಮನಸ್ಸಿಗೆ ಆಗಿರುವ ನೋವಿಗಾಗಿ ಕುಡುಕನಾದೆ. ಆ ಬಂಗಾರದ ಅಕ್ಕಿ ಕುಕ್ಕಿರುವ ನನ್ನ ಹೃದಯದ ಗಾಯಕ್ಕೆ ಕುಡುಕನಾದೆ.
ಪ್ರಶಾಂತ್, ನಿಮ್ಮನ್ನ ಎಲ್ಲಂತ ಹುಡುಕೋದು? ಹೀಗೆ ಕುಡಿತ ನಿಂತ್ರೆ ನಿಮ್ಮ ಆರೋಗ್ಯಗತಿ ಏನಾಗಬೇಕು?
ಆರೋಗ್ಯ ಹೇ, ಯಾರಿಗೋಸ್ಕರ ಆರೋಗ್ಯ? ನಂಬಿದ ತಮ್ಮ ನನ್ನ ಹೆಂಡತಿಯನ್ನು ಓಡಿಸಿಕೊಂಡು ಹೋಗಿಬಿಟ್ಟ. ಮತ್ಯಾರಿಗೋಸ್ಕರ ಆರೋಗ್ಯ? ಇದ್ದ ಪೊಲೀಸ್ ನೌಕರಿಯನ್ನು ಕಳೆದುಕೊಂಡೆ. ಅಂದಾಗ ಮತ್ತೇಕೆ ಬೇಕು ಈ ಆರೋಗ್ಯ?
ನನಗೋಸ್ಕರ ಆದ್ರೂ ನಿಮ್ಮ ಆರೋಗ್ಯನ ಕಾಪಾಡ್ಕೋಬೇಕು. ನೋಡಿ, ಅದೆಲ್ಲ ಒಂದು ಕೆಟ್ಟ ಕನಸಂತ ಮರ್ತ್ಬಿಡಿ.
ಹೇಗೆ ಮರೆಯಲಿ ಸುಮಿತ್ರ? ಅಣ್ಣನ ಹೆಂಡತಿಯನ್ನು ತಾಯಿಯ ಸಮಾನನೆಂದು ಹೇಳುತ್ತಾರೆ. ಆದರೆ ಅಂತ ತಾಯಿಯನ್ನೇ ಮೋಹಿಸಿ ಭೋಗಿಸಿ ಬಿಟ್ಟ ನನ್ನ ತಮ್ಮ ಪ್ರಶಾಂತ. ಅದನ್ನು ನೆನೆಸಿಕೊಂಡರೆ ನನ್ನ ಹೃದಯದಲ್ಲಿ ದಹಿಸುವುದು ದಾವಾಗ್ನಿ. ಸುಮಿತ್ರ, ನನ್ನ ತಮ್ಮ ನನ್ನ ಹೆಂಡತಿಯನ್ನು ಮನಸ್ಸು ಮಾಡಿ ಭೋಗಿಸಿಬಿಟ್ಟ. ನಾನು ಅವನ ಹೆಂಡತಿಯನ್ನು ಭೋಗಿಸಿಬಿಟ್ಟೆ. ಹೇಗಿದೆ ಈ ಕಥೆಯ ಅನುಸಾರ?
ಚೆನ್ನಾಗಿದೆ, ಇದೇ ಅಲ್ಲವೇ ಜಗದ ನಿಯಮ. ಅದು ಹೋಗ್ಲಿ, ನಿಮ್ಮ ಪೊಲೀಸ್ ನೌಕರಿ ಏನಾಯ್ತು?
ಕಾರಣ ಈ ಕುಡಿತ ಸುಮಿತ್ರ. ಸರಿಯ ಸರಿಯಾಗಿ ಡ್ಯೂಟಿ ಮಾಡದ ಕಾರಣಕ್ಕಾಗಿ ನನ್ನನ್ನು ಈಗ ಸಸ್ಪೆಂಡ್ ಮಾಡಿದ್ದಾರೆ.
ನೋಡಿ, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡಿ, ಅದನ್ನೆಲ್ಲ ನೀವು ಮರ್ತ್ ಬಿಟ್ಬಿಡಿ.
ನನಗೀಗ ಇದೇ ಖುಷಿಯಲ್ಲಿ ಒಂದು ಪ್ರಾಯದ ಪಾತರಗಿತ್ತಿ ಹಾರಾಡಿದರೆ ಸ್ವರ್ಗದ ಸಾಗರವೇ ಸೃಷ್ಟಿಯಾಗುವುದು.
ಆಯ್ತು ರಾಜ, ನೀವೇ ನನ್ನ ಸರ್ವ ಆಸ್ತಿ.
ಪ್ರಣಯದ ಪರ್ವತವನ್ನೇರಿದ ಪ್ರೇಮಿಗಳೇ, ನಮ್ಮನ್ನು ಕೂಡ ಮರೆಯಬೇಡಿ.
ಕಣ್ಣು ತೆರೆಸಿದ ಕರುಣಾಮಯಿಗಳು ನೀವು, ನಿಮ್ಮನ್ನು ಮರೆಯಲು ಸಾಧ್ಯವೇ?
ಪ್ರತಾಪ್, ಪ್ರತಾಪ್, ನಿನಗೆ ಆ ನೌಕರಿಯ ಮೇಲೆ ಆಸೆ ಇದೆಯಾ?
ಹಾಗಿದ್ದರೆ ಹೇಳು, ಕೋಟಿ ಬಿಸಾಕಿದರೆ ಸಾಕು ನಿನ್ನ ಕಾಲ್ ಕೆಳಗೆ ಬಂದು ಬೀಳುವುದು ಆ ಪೊಲೀಸ್ ನೌಕರಿ.
ಬೇಡ ಧನ್ರಾಜ್, ಬೇಡ. ನಿಮ್ಮಂತ ಶ್ರೀಮಂತ ಸಾಹಸ ಗಣ್ಯ ವ್ಯಕ್ತಿಗಳಿರುವಾಗ ನನಗೇಕೆ ಬೇಕು ಆ ಜಿಜಿಬಿ ನೌಕರಿ?
ಪ್ರತಾಪ್, ಇದಕ್ಕೊಂದು ಸೈನ್ ಹಾಕು.
ಯಾಕೆ?
ಯಾಕೆ ಏನು ಅಂತ ಕೇಳಬೇಡ ಸುಮಿತ್ರಾ, ಯಾಕೆಂದರೆ ಅವರಲ್ಲಿ ನನಗೆ ತುಂಬಾ ವಿಶ್ವಾಸವಿದೆ. ಅವರು ಏನೇ ಮಾಡಿದರೂ ನನ್ನ ಒಳ್ಳೆಯದಕ್ಕೆ.
ಕೇಳಲಿ ಬಿಡು ಪ್ರತಾಪ್, ಸುಮಿತ್ರ ಈಗ ನಿನ್ನ ಅರ್ಧಾಂಗಿಣಿ ಅಂದ ಮೇಲೆ ಅವಳಿಗೂ ಕೇಳುವ ಹಕ್ಕಿದೆ ಅಲ್ಲವೇ? ಇದು ನಿನಗೆ ಮೊದಲೇ ಹೇಳಿದ್ದೀನಲ್ಲ, ಐದು ಎಕರೆ ಸೈಟ್ ನಿನ್ನ ಹೆಸರಿನಲ್ಲಿ ಕೊಂಡುಕೊಳ್ಳೋ ವಿಚಾರ.
ಓಹೋ, ಆ ವಿಚಾರವೇ?
ಹೌದು, ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಕಟ್ಟಿಸಬೇಕಂತ ಮಾಡಿದ್ದೇವೆ.
ನೋಡಿದೀಯಾ ಸುಮಿತ್ರಾ, ಇವರಿಬ್ಬರೂ ನನ್ನ ಮೇಲೆ ಇಟ್ಟಿರುವ ವಿಶ್ವಾಸವನ್ನು.
ಹೌದು ರೀ, ನಾನೇ ತಪ್ಪಾಗಿ ತಿಳಿದುಕೊಂಡು ಬಿಟ್ಟೆ, ನನ್ನನ್ನು ಕ್ಷಮಿಸಿ. ಮೊದಲು ನೀವು ಸಹಿ ಹಾಕಿ.
ಆಯಿತು,
<laughs> ಪ್ರತಾಪ್, ತೆಗೆದುಕೋ, ಮಜಾ ಮಾಡೋ.
ಸಾಕು ಫ್ರೆಂಡ್, ಸಾಕು. ನಾನೀಗಾಗಲೇ ಸಾಕಷ್ಟು ಕುಡಿದು ಬಿಟ್ಟಿದ್ದೇನೆ.
ಇರ್ಲಿ, ತೆಗೆದುಕೋ ಪ್ರತಾಪ್.
ಆಯಿತು, ನಿಮ್ಮಿಷ್ಟವೇ ನನ್ನಿಷ್ಟ.
ಸುಮಿತ್ರಾ, ನೀನು ಪ್ರತಾಪನನ್ನು ಕರೆದುಕೊಂಡು ಮನೆಗೆ ನಡೆ.
ಆಯಿತು ಪ್ರತಾಪ್, ಬನ್ನಿ ಒಳಗಡೆ ಹೋಗೋಣ.
ನಡೆ ಡಾರ್ಲಿಂಗ್, ಒಳಗೆ ಹೋಗೋಣ.
<laughs> ಧನ್ರಾಜ್, ತೆಗೆದುಕೋ ಇದನ್ನು.
ಹೋಗು ಪ್ರತಾಪ್, ಹೋಗು. ನಿನಗೇನು ಗೊತ್ತು ಈ ಶಕುನಿಗಳ ಕುಟಿಲೋಪಾಯ? ಚಕ್ರ, ಈ ಒಂದೇ ಒಂದು ಸೈನ್ಯಿಂದ ಪ್ರತಾಪನ ಸರ್ವ ಕೋಟ್ಯಾಂತರ ಆಸ್ತಿಯನ್ನು ಕಬಳಿಸಿ ಬಿಡೋಣ ನಮ್ಮ ಚಾಣಾಕ್ಷತನದಿಂದ. ಆಗ ಪ್ರತಾಪನಾಗೋನು ದಿಕ್ಕಿಲ್ಲದ ಹೆಣ.
ಅಂದಾಗ ನಕ್ಕು ನಲೆಯುವುದು ನನ್ನ ಮನ.
ಚಕ್ರ, ಅದು ಅಲ್ಲಿ ನೋಡುವ, ನಮ್ಮ ಆತುರದ ಕನಸಿನ ಬೇಟೆಯಾಗಿರುವ ರೋಷದ ಹುಲಿಯೋದು ಖಜಾನೆಯನ್ನು ಲೋಟಿ ಮಾಡಿಕೊಂಡು ಆ ವೇಷದಿಂದ ಬರುತ್ತಿದೆ. ಅದಕ್ಕೆ ಹೆಣೆಯೋಣ ನಾವು ಚಾತುರ್ಯದ ಬಲೆ.
ಬರಲಿ ಬರಲಿ, ಅದನ್ನು ನಾನು ನೋಡಿಕೊಳ್ಳುವೆ.
ಸರಿ,
ನೀನು ಸ್ವಲ್ಪ ಮರೆಯಾಗು.
ಓಕೆ.
ರೌಡಿ ಸಾಮ್ರಾಜ್ಯದಲ್ಲಿ ಸಾಮ್ರಾಟ್ನಾಗಿ ನಾ ಮಾಡಿದೆ ಅದ್ಭುತ ಸಾಹಸ. ತುತ್ತ ಕೂಳಿಗೆ ಹವಣಿಸುವ ಬಡವರಿಗೆ ನಾ ಹಾಕುವೆ ಭದ್ರ ಬುನಾದಿ. ಆಗ ಛಿದ್ರ ಛಿದ್ರ ಆಗೋದೇ ಸಾರ್ಥಿ ಶ್ರೀಮಂತರ ಹಾದಿ. ಬಡವರ ಭಕ್ಷಕರಾದ ಬಂಡರನ್ನು ಚಂಡಾಳದ ಈ ಬಡ ರಕ್ಷಕನ ಗುರಿ.
ಹರಿದುಕೊಳ್ಳದಿರು ಹಸುಳೆ, ನರ ನಾಡಿಗಳೇ ನಾನೇ ಮೇಲೆಂದು.
ಗಂಡನ ಇದ್ರೆ ಎದೆಗೆ ಎದೆ ಕೊಟ್ಟಿಲ್ಲೋ ಭಂಡ, ಹೇಳಿ ಹಾಗೆ ಹಿಂದೆ ಬಂದು ಪೋಷ ತೋರಿಸಿದ್ರು ಷಂಡ.
ಷಂಡ ನಾನಲ್ಲ, ನೀನು. ಮೋಸದಿಂದ ಮತ್ತೊಬ್ಬರ ಹಣ ಲೂಟಿ ಮಾಡಿ ಬದುಕುತ್ತಿರುವನು ನೀನು ಷಂಡ. ನೋಡಿದೀಯ ರೋಷಾಗ್ನಿ, ನೀನು ಅನ್ಯಾಯವಾಗಿ ದೋಚಿದ ಹಣ ನಿನಗೆ ದಕ್ಕಲಿಲ್ಲ. ನೀನು ಕಷ್ಟಪಟ್ಟ ಕದ್ದ ಹಣ ನನ್ನ ವಶವಾಯಿತು. ಹೇಗಿದೆ ಈ ಹಾವು ಏಣಿಯ ಆಟ?
ಹುಚ್ಚ ಮಾರ್ಕಟವೇ ಆಶಿಸಿದರು ಈ ದಕ್ಕದ ಈ ರೋಷ ಲಕ್ಷ್ಮೀ ರಾಣಿಯನ್ನ. ಈ ರೋಷನ ಮುಡಿ ಏರಿ ಕೂತಳು ಸಿಂಹಾಸನದ ರಾಣಿಯಾಗಿ. ಅಂದಾಗ ನೀನೇಕೆ ಗಗನ ಕುಸುಮಕ್ಕೆ ಹಾರುವೆಯೋ ಮೋಡ? ನಾಗೋ ನೀನು
ಖಾಲಿ ಸೂಟ್ಕೇಸ್.
ನೀನು ಕಾರ್ಯಸ್ಥಾನದ ನಾಯಕನೇ ಇರಬಹುದು, ಆದರೆ ನಾನು ರೌಡಿ ಸಾಮ್ರಾಜ್ಯದ ದೊರೆ. ನಿನ್ನಂತ ಕುಕ್ಕ ಕರಿಮೆಗಳ ಪುಂಡ ದೊರೆ. ನಿನ್ನಂತ ಸಣ್ಣ ಕಳ್ಳರಿಂದಲೇ ಎಚ್ಚೆಚ್ಚು ನಿಂತವನು ಈ ಪೊಂಡ ಕಳ್ಳ. ಹೇಗಿದೆ ಈ ಚತುರ ಚತುರಂಗದ ಆಟ?
ಜಂಬ ಕೊಚ್ಚಿಕೊಳ್ಳದಿರು ಪುಂಡ ಚತುರ, ನಿನ್ನ ಅಟ್ಟಹಾಸವನ್ನು ಅಡಗಿಸಲು ಸಿದ್ಧವಾಗಿದೆ ಈ ಚಕ್ರನ ಚಕ್ರವ್ಯೂಹ.
ಇದು ಸಾಹಸ ಅಲ್ಲ ಚಕ್ರ. ನಿನ್ನಂತ ನಾಯಿಗಳ ಸಂಹಾರ ಮಾಡಲು ಪಡ ರೂಪಿಸಿದ ಬಂಡಾಯದ ಆರಂಭ.
ಬಂಡಾಯ.
ಸುಮ್ಮನೆ ಏಕೆ ಈ ಚಕ್ರನ ಅಗ್ನಿಕುಂಡದಲ್ಲಿ ಬಿದ್ದು ಸುಟ್ಟು ಕರಕಾಗುವೆಯೋ ಮಳ್ಳ? ಇದು ನಿನ್ನ ಬಂಡಾಯದ ಆರಂಭ ಅಲ್ಲ ರೋಷ, ಅಂತ್ಯ. ಭೂಮಿಗೆ ಭಾರವಾದ ನಿನ್ನಂತ ಬಡವರ ಭೂಮಿಯ ಋಣದ ಅಂತ್ಯ. ಅಂತ್ಯದಲ್ಲಿ ಅಳೆದು ಹೋಗಿದೆ. ನನ್ನಂತ ಧೀರನ ಹಿಂದೆ ಬಾ, ನೀನಾಗುವೆ ಕೋಟ್ಯಾಂತರ ಒಡೆಯ. ಮರೆತು ಬಿಡು ನಿನ್ನ ಹುಚ್ಚು ಸಾಹಸವನ್ನು.
ನಿನ್ನಂತ ಬಂಡನಿಂದ ಬರಲು ನಾನೇನು ಶಂಡನಲ್ಲ. ಕೈ ಬೀಸಿದ ಕೈ ಸೇರೋದು ಕೋಟಿ ಕೋಟಿ ಹಣ. ನಿನ್ನ ಕೋಟಿ ಹಣಕ್ಕೆ ಬಾಯಿ ತೆರೆಯಲು ನಾನೇನು ಶಂಡನಲ್ಲ. ನನ್ನಂತ ಬೆಂಬಲ ಕೇಳುವ ನಿನ್ನಂತರ ಮಿಂಡನ ಪುಂಡ ಈ ಮಿಂಡ.
ಮಿಂಡ, ನಿನ್ನಂತ ಹೇಡಿ ಸಾಹಸಿಗರ ಬೆಂಬಲ ಕೇಳಲು ನಾನೇನು ಶತ ಮೂರ್ಖನಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಈ ಕ್ಷಣದಲ್ಲೇ ಸುಟ್ಟು ಬಿಡುವೆ. ಆದರೆ ನೀನಿನ್ನು ಚಿಗುರುವ ಚಿಗುರೇ, ಸುಟ್ಟು ಕರಕಾಗಬೇಡ. ನಾವು ಹೇಳಿದಂತೆ ಕೇಳಿದರೆ ನೀನು ನಮ್ಮ ಹಾಗೆ ಗಣ್ಯ ವ್ಯಕ್ತಿ ಆಗೋದ್ರಲ್ಲಿ ಸಂದೇಹವಿಲ್ಲ. ಅಷ್ಟೇ ಅಲ್ಲ ರೋಷ, ನೀನು ನಮ್ಮ ಜೊತೆ ಸೇರಿದರೆ ಬಡ ಹೆಣ್ಣುಗಳ ಸೌಂದರ್ಯದ ರುಚಿ ನೀನು ನೋಡಬಹುದು.
ಬಾಯಿ ಬಿಗಿಡು ಮಾತಾಡೋ ಬೋಳಿಯ ಮಗನೇ. ಬಡವರೆಂದರೆ ಅವಚ್ಚ ಉಚ್ಚರಿಸಿದ್ರೆ ಶಿರಛೇದನೆ ಮಾಡಬೇಕಾಗಿತ್ತು. ಎಚ್ಚರ
ಎಚ್ಚರ! ಕಿರಿಚದಿರು ಬಡ ಹುಚ್ಚು ನಾಯಿ. ಅಷ್ಟೊಂದು ಶೂರ ನೀನಾಗಿದ್ದರೆ ನೀನೇಕೆ ಬೀದಿ ಬೀದಿ ತಿರುಗುತ್ತಿದ್ದೆ ನಿನ್ನ ಅಣ್ಣ ತಂಗಿಯರನ್ನು ಬಿಟ್ಟು? ನಿನ್ನಂತ ವೀರ ಅಣ್ಣಂದಿರದಿದ್ದರೆ ನಿನ್ನ ತಂಗಿಯ ಶೀಲವನಕ್ಕೆ ಸೂರು ಮಾಡುತ್ತಿದ್ದರು. ಸೂಳೆಯಾಗಿ ಏಕೆ ತಿರುಗುತ್ತಿದ್ದಳು ಆ ನಿನ್ನ ತಂಗಿ?
ಲೇ ಚಕ್ರ, ನಿನ್ನಿಗೆ ಮುಗೀತು ಮಗನ ನಿನ್ನ ಜೀವನದ ಅಂತ್ಯ. ನನ್ನ ತಂಗಿಯ ಶೀಲದ ಬಗ್ಗೆ ಕೇವಲವಾಗಿ ಮಾತಾಡೋ ನಿನ್ನ ನಾಲಿಗೆಯನ್ನು ತುಂಡ ತುಂಡಾಗಿ ಕತ್ತರಿಸಿ ನಿನ್ನ ದೇಹದ ರಕ್ತವನ್ನು ಹೊಳೆಯಾಗಿ ಹರಿಸುತ್ತಿದ್ದಾರೆ. ನಾನು ಒಂದೇ ರಕ್ತ ಹುಟ್ಟಿದ ಮಗನೇ ಅಲ್ಲ ತಿಳ್ಕೊಳ್ಳೆ, ಬಂಡ ಸೂಳೆಯ ಮಗನೇ. ಅಮ್ಮ
ಈಗ ಎಲ್ಲಿ ಹೋಯಿತು ನಿನ್ನ ಪೌರುಷ?
ಲೇ ಹೇಳಿ ಅವಿದ ಬಿಟ್ಟು ರಣಂಗಕ್ಕೆ ಬಾರೋ, ಎದೆ ಗುಂಡಿಗೆ ಇದ್ದರೆ. ಮಾ
ಸುಟ್ಟು ಹೋಗೋ ಹಸುಳೆ ಈ ಭೂಮಿಯಿಂದ.
ಲೇ ದಂಡರಾಜ ಚಕ್ರ, ಇಲ್ಲಿಗೆ ಮುಗಿತಂತ ತಿಳಿದುಕೊಳ್ಳಬೇಡಲೇ. ಇದು ವೀರ ಕನ್ನಡಿಗರ ನಾಡು. ಅಮ್ಮ, ನನ್ನಂತ ಸಾಹಸಿಗಳು ಇನ್ನೂ ಇದ್ದಾರೆ ಅನ್ನೋದನ್ನ ಮರೆಯಬೇಡ. ನಿಮ್ಮ ಅಟ್ಟಾಸವನ್ನು ಮೆಟ್ಟಾಕಲು ಕೆಚ್ಚದೆಯ ಗಂಡು ಬಂದೇ ಬರ್ತಾನೆ. ಜೈ ಹಿಂದ್.
ಈಗ ಸುಟ್ಟು ಹೋಯಿತು ಧರ್ಮದ ಬೇರು.
ಇನ್ನು ಮುಂದೆ ಈ ನಾಡಿಗೆ ನಾವೇ ದೊರೆಗಳು. ಇನ್ನು ಮುಂದೆ ಅವನವನಿದ್ದಾನೆ ಈ ಜೋಡಿ ಹುಲಿಗಳನ್ನು ಕೆಣಕುವ ಗಂಡು.
ಆ ಇಲ್ಲಿ ಯಾವುದೋ ಹೆಣ ಬಿದ್ದಿದೆಯಲ್ಲ, ಯಾರಿರಬಹುದು? ಇವನಿನ್ನೂ ಸತ್ತಿಲ್ಲ, ಯಾರೋ ದುಷ್ಟರು ಗುಂಡು ಹಾರಿಸಿದ್ದಾರೆ.
ಪಾಪ ಯಾರೇ ಆಗಲಿ ಬದುಕಿಸೋಣ, ಅದೇ ಈ ಶಿವಪ್ಪನ ಕಾಯಕ. ಈ ಯುವಕನ ಮುಖ ನೋಡಿದರೆ ಮುಗ್ಧ ಮನಸ್ಸಿನವನಂತೆ ಕಾಣುತ್ತಾನೆ. ಏನೇ ಆಗಲಿ ನೀರು ತಂದು ಕುಡಿಸಿ ನೋಡೋಣ.
ಹಾ, ಯಾರೋ ಸೊಪ್ಪಿನ ರಸ ಹಚ್ಚಿದಾರಲ್ಲ, ಆ ದೇವರೇ ಬಂದು ಕಾಪಾಡಿರಬೇಕು. ಲೇ ದಂಡ್ರಾಜ್ ಚಕ್ರ, ಮರು ಜನ್ಮ ಪಡೆದು ಬಂದಿರುವೆ ಮಕ್ಕಳ, ನಿಮ್ಮನ್ನು ಸಂಹಾರ ಮಾಡಲು. ಗಾಯಗೊಂಡ ಈ ಹೆಬ್ಬುಲೇನು ಕೆಣಕಿರಿ ಮಕ್ಕಳ, ನಿಮ್ಮ ಕೊಬ್ಬಿದ ದೇಹಗಳನ್ನು ಕಳತಿನಲ್ಲೂ ಬರ್ತದೆ ಈ ರೋಷದ ಹುಲಿ.
ಹಾ, ಎಲ್ಲಿ ಹೋಗಿರುವನು ಯುವಕ? ಅವನ ಒಳ್ಳೆಯ ಸಾಹಸಕ್ಕೆ ಆ ದೇವರು ಜೀವದಾನ ಮಾಡಿ ಕಳಿಸಿರಬೇಕು. ಅನ್ಯಾಯವನ್ನು ಅಡಗಿಸಲು ಏನೇ ಆಗಲಿ ಆ ದೇವರು ಆ ಜಿ ಆ ಸಾಹಸಿಗೆ ಒಳ್ಳೆಯದು ಮಾಡಲಿ.